ಆಯಿತು ನೈಟು. 2 ದಿನದಲ್ಲಿ ಮೂರು ಜನದ್ದು ಡ್ಯೂಟಿ ಒಪ್ಕೊಂಡು ಮೂರು ಜನದ್ದು ಮಿಸ್ ಮಾಡದೆ ಕಂಪ್ಲೀಟ್ ಮಾಡಿದ್ದೀನಿ. ಯಾಕೆಂದರೆ ಕಸ್ಟಮರ್ಗಳನ್ನ ನಾವು ಹೇಳಿ ಟೈಮಿಗೆ ಪಿಕಪ್ ಮಾಡಿಕೊಂಡು ಇದು ಮಾಡಿದ್ರೆ ನೆಕ್ಸ್ಟ್ ನಮಗೂ ಡ್ಯೂಟಿಗಳು ಚೆನ್ನಾಗಿ ಬರ್ತವೆ. ಅದಕ್ಕೋಸ್ಕರ ನಿನ್ನೆ ರಾತ್ರಿ 3 ಗಂಟೆಯಲ್ಲಿ, ಬೆಳಗ್ಗಿನ ಜಾವ 3 ಗಂಟೆಯಲ್ಲಿ ಎದ್ಬಿಟ್ಟು ಅವ್ರನ್ನ ಏರ್ಪೋರ್ಟಿಗೆ ಕರ್ಕೊಂಡು ಹೋದನು. ಅಲ್ಲಿಂದ ಡ್ರಾಪ್ ಮಾಡಿ ಓಲಾ ಉಬರ್ ಡ್ಯೂಟಿ ಮಾಡಿಕೊಂಡು ಮತ್ತೆ ಅಲ್ಲಿಂದ ದಾವಣಗೆರೆಗೆ ಒಂದು ಬಾಡಿಗೆ ಬಂತು. ಅಲ್ಲಿಂದ ದಾವಣಗೆರೆಗೆ ಹೋಗಿ ಅವ್ರನ್ನ ಡ್ರಾಪ್ ಮಾಡಿ ಮತ್ತೆ ಅಲ್ಲಿಂದ ಬಂದು ಮತ್ತೆ 4 ಗಂಟೆಗೆ ಇಲ್ಲಿ ಒಂದು ಪರ್ಸ್ನಲ್ ಡ್ಯೂಟಿ ಇತ್ತು, ಹೊಸಕೋಟೆಗೆ ಮದುವೆಗೆ ಹೋಗಬೇಕಿತ್ತು ಅಂತ ಅವ್ರನ್ನ ಕರ್ಕೊಂಡು ಹೋಗಿ ಇವಾಗ ನಾನು ನೋಡ್ತಾ ಇದ್ದೀನಿ ಮನೆಗೆ. 2 ದಿನ ಆಯಿತು ಕಣ್ಣು ಮುಚ್ಚಿಲ್ಲ, ನಿದ್ದೆ ಇಲ್ಲ. ಎಲ್ಲೆಲ್ಲಿಗೆ ಹೋಗಿದ್ದೆ ಅಂತ ಫುಲ್ ವೀಡಿಯೋ ಹಾಕ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಯ್, ನಮಸ್ಕಾರ ಎಲ್ಲರಿಗೂ. ಟೈಮ್ ಬಂದು ಬೆಳಗಿನ ಜಾವ 3:30, ಡ್ಯೂಟಿ ಸ್ಟಾರ್ಟ್ ಮಾಡೋ ಟೈಮು. ಪರ್ಸ್ನಲ್ ಡ್ಯೂಟಿ ಐತೆ, ಏರ್ಪೋರ್ಟಿಗೆ ಒಂದು ಡ್ರಾಪು. ಅದಕ್ಕೆ ಇಷ್ಟು ಬೇಗ ರಾತ್ರಿ ಮಲಗಿದ್ದೆ 12 ಗಂಟೆ. ಇವಾಗ ಎದ್ದಿರೋದು ಮತ್ತೆ 3:30ಗೆ ಎದ್ದಿದ್ದೀನಿ. ನೋಡೋಣ, ಮತ್ತೆ ಸಿಗೋಣ.
ಅಲ್ಲಿಂದ CNG fill ಮಾಡಿಸ್ಕೊಂಡು ಅಪಾರ್ಟ್ಮೆಂಟ್ ಹತ್ರ ಹೊರಟ್ವಿ. ಆಗಲೇ ಕಾಯ್ತಾಯಿದ್ರು ಪಾಪ, 3:30ಗೆ ಎದ್ಬಿಟ್ಟು. ಅಲ್ಲಿಂದ ಅವ್ರನ್ನ ಪಿಕಪ್ ಮಾಡಿಕೊಂಡು, ಟ್ರಾಫಿಕ್ ಏನಿರಲಿಲ್ಲ, 5:30ಗೆ ಫ್ಲೈಟ್ ಐತೆ ಅಂದರು ಅವರು. ಅದಕ್ಕೋಸ್ಕರ 3:30ಗೆ ಎದ್ದು ಬರಬೇಕಾಯ್ತು. ತಿರುಪಾಳ್ಯದಿಂದ ಅವ್ರನ್ನ ಪಿಕಪ್ ಮಾಡಿಕೊಂಡು ಕರ್ಕೊಂಡೋಗಿ ಏರ್ಪೋರ್ಟಿಗೆ ಡ್ರಾಪ್ ಮಾಡೋಣ ಅಂದ್ಕೊಂಡೆ. ಅಷ್ಟೊತ್ತಲ್ಲೂ ನಾವು ಟೋಲ್ ಅಂತ ಡೈಲಿ ಟೋಲ್ ಮೇಲೆ ಹೋಗಲ್ಲ, ಇನ್ನು ಬ್ಯಾಕ್ ರೋಡಿಂದನೇ ಹೋಗೋದು ನಾವು ಯಾವಾಗಲೂ. ಹೆಬ್ಬಾಳದಾಗೆ ಅಷ್ಟೊತ್ತಲ್ಲೂ ಸ್ವಲ್ಪ ಜಾಮ್ ಇತ್ತು. ಅವ್ರನ್ನ ಕರ್ಕೊಂಡೋಗಿ ಏರ್ಪೋರ್ಟಲ್ಲಿ ಡ್ರಾಪ್ ಮಾಡಿಬಿಟ್ಟು ಅಲ್ಲಿಂದ ನಿದ್ದೆ ಇರಲಿಲ್ಲ, ಏನಿರಲಿಲ್ಲ. ಬೆಳಗ್ಗೆ 3 ಗಂಟೆಗೆ ಎದ್ದಿರೋದು. ಅದಕ್ಕೆ ಹೊರಗಡೆ ಬಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿಬಿಟ್ಟು ಎದ್ದು 9, 9:30ಗೆ ಎದ್ದೆ. ಎದ್ಬಿಟ್ಟು ಮತ್ತೆ ಅಲ್ಲೇ ಸಣ್ಣ ಪುಟ್ಟ ಡ್ಯೂಟಿಗಳು ಮಾಡಿಕೊಂಡೆ. ಮತ್ತು ಅಲ್ಲಿಂದ ಫೋನ್ ಬಂತು, ದಾವಣಗೆರೆಗೆ ಹೋಗಬೇಕು ಅಂದ್ಕೊಂಡು. ಅಲ್ಲಿಂದ ಬೇಗ ಬೇಗ ಡ್ಯೂಟಿಗಳು ಮಾಡಿಕೊಂಡು ಶಿಸ್ತಾಗಿ ಮತ್ತೆ CNG full ಮಾಡಿಸ್ಕೊಂಡೆ. 2000 ಆಗಿತ್ತು ಬೆಳಗ್ಗೆ ಪರ್ಸ್ನಲ್ ಡ್ಯೂಟಿ ಅದೆಲ್ಲ ಸೇರಿಬಿಟ್ಟು. ಅಲ್ಲಿಂದ CNG ಹಾಕ್ಸ್ಕೊಂಡು ಶಿಸ್ತಾಗಿ ನಾವು ಹೊರಟ್ವಿ ಜಯದೇವ ಹಾಸ್ಪಿಟ್ಲಿಗೆ. ಯಾಕಂದರೆ ಅವ್ರು ತುಂಬ ನಮಗೆ ಬೇಕಾಗಿರೋರು. ಹೋಗ್ಬಿಟ್ಟು ಜಯದೇವದಿಂದ ಅವ್ರನ್ನ ಪಿಕಪ್ ಮಾಡಿಕೊಂಡು ನಾವು ಹೊರಟ್ವಿ ದಾವಣಗೆರೆ ಕಡೆ.
ಜಯದೇವಾಗ ಬಂದಿದ್ದೀವಿ. ಅವ್ರನ್ನ ಪಿಕಪ್ ಮಾಡಿಕೊಂಡು ಇನ್ನು ದಾವಣಗೆರೆಗೆ ಡ್ರಾಪ್ ಮಾಡಿಬಿಟ್ಟು ಅಲ್ಲಿಂದ ರಿಟರ್ನ್ ಬರಬೇಕು. ನೋಡೋಣ ಎಷ್ಟೊತ್ತಾಗುತ್ತೆ ಏನೋ ಅಂತ.
ಜಯನಗರಿಂದ ನೈಸ್ ರೋಡ್ ಟೋಲು ಹೋಗೋವರೆಗೂ ಫುಲ್ಲು ಜಾಮ್ ಇತ್ತು. ಅಲ್ಲಿಂದ ಶಿಸ್ತಾಗಿ ಎತ್ಕೊಂಡು ಹೋಗ್ಬಿಟ್ಟು ನೆಲಮಂಗ್ಲದಾಗೆ ಎಗ್ ರೈಸ್ ತಿನ್ನೋಣ ಅಂತಂದು ಎತ್ಕೊಂಡ್ವಿ. ಎಗ್ ರೈಸು ನೋಡಿದ್ರೆ ಏನು ಟೇಸ್ಟ್ ಇರಲಿಲ್ಲ. ಅದಕ್ಕೆ ಬಿಟ್ಬಿಟ್ಟು ಟೀ ಕುಡ್ಕೊಂಡು ಶಿಸ್ತಾಗಿ ಹೊರಟ್ವಿ ನಾವು ದಾವಣಗೆರೆ ಕಡೆ.
5 ಅವರ್ ತೋರಿಸ್ತಾಯಿತ್ತು. ಪೇಷಂಟ್ ಬೇರೆ ಇದ್ದರು, ಇಲ್ಲಾಂದರೆ ಸ್ಪೀಡಾಗಿ ಹೋಗ್ತಾಯಿದ್ದೆ. ಮತ್ತು ಅಲ್ಲಿಂದ ಹೋಗ್ಬಿಟ್ಟು ದುರ್ಗದಲ್ಲಿ CNG ಹಾಕ್ಸ್ಕೊಂಡು, ದುರ್ಗದಲ್ಲಿ ನೋಡಿದ್ರೆ ಆ CNGದು ಏನೋ ಪ್ಲೇಟ್ ಬರುತ್ತಂತೆ ಎಕ್ಸ್ಪೈರಿದು, ಅದು ಇದ್ದರೆ ಮಾತ್ರ CNG ಹಾಕೋದು, ಇಲ್ಲಾಂದರೆ ಹಾಕಲ್ಲ ಅಂತಂದರು. ಅದು ನೋಡಿದ್ರೆ ಮೊನ್ನೆ ನಾನು ಬಿಚ್ಚಿಟ್ಟಿದ್ದೆ. ಸರಿ ಆಯಿತು ಅಂದ್ಕೊಂಡು ಅಲ್ಲಿ ಹಾಕ್ಸ್ಕೊಂಡು ದಾವಣಗೆರೆಗೆ ಎಂಟ್ರಿ ಕೊಟ್ವಿ. ದಾವಣಗೆರೆಗೆ ಎಂಟ್ರಿ ಕೊಟ್ಬಿಟ್ಟು ಅಲ್ಲಿ ಅವ್ರನ್ನ ಮನೆಗೆ ಡ್ರಾಪ್ ಮಾಡಿಬಿಟ್ಟು ನಾವು ಹೊರಟ್ವಿ ಮನೆ ಕಡೆ. ಯಾಕಂದರೆ ನೈಟು 2 ಗಂಟೆಗೆ ರೀಚ್ ಆದ್ವಿ. ಮತ್ತು ಈ ಮತ್ತೆ ರಿಟರ್ನ್ ಹೋಗೋಕ್ಕಾಗಲ್ಲ ಅಂದ್ಕೊಂಡು ಮನೆಗೆ ಹೋಗ್ಬಿಟ್ಟು ನಮ್ಮ ರಾಣಿನ ಸೈಡ್ಗೆ ಹಾಕ್ಬಿಟ್ಟು ನಾವು ಹೋಗಿ ಮನೇಲಿ ಮಲ್ಕೊಂಡು ಮತ್ತೆ ಬೆಳಗ್ಗೆ ಎದ್ದು ರೆಡಿ ಆಗಿಬಿಟ್ಟು, ಯಾಕೆಂದರೆ ಮತ್ತೆ ಇನ್ನೂ ಒಬ್ರದ್ದು ಪರ್ಸ್ನಲ್ ಡ್ಯೂಟಿ ಒಪ್ಕೊಂಡಿದ್ದೆ ಬೆಂಗಳೂರಲ್ಲಿ, 4 ಗಂಟೆಯಿಂದ ಮದುವೆಗೆ ಹೋಗ್ಬೇಕಿತ್ತು ಅಂತ ಅಂದು. ಅದಕ್ಕೆ ಬೇಗ ಬೇಗ ರೆಡಿ ಆಗಿಬಿಟ್ಟು ಟಿಫನ್ ತಿಂದ್ಕೊಂಡು ನೋಡಿದ್ರೆ ಟೈರ್ ಪಂಚರ್ ಆಗ್ಬಿಟ್ಟಿತ್ತು. ಬೆಂಗಳೂರು ಸಿಟೀಲಿದ್ದರೆ ಜಾಸ್ತಿ ಪಂಚರ್ ಆಗಲ್ಲ, ಹಿಂಗೆ ಔಟ್ಸೈಡ್ ಹೋದ್ರೇ ಎಲ್ಲಾದರೂ ಆಗೋದು. ಅಲ್ಲಿ ಪಂಚರ್ ಹಾಕ್ಸ್ಕೊಂಡು ಶಿಸ್ತಾಗಿ ನಾವು ಎಳ್ನೀರು ಗಿಳ್ನೀರು ಕುಡ್ಕೊಂಡು ಬೆಳಗ್ಗೆ ಬೆಳಗ್ಗೆನೆ ಹೊರಟ್ವಿ ಶಿಸ್ತಾಗಿ ಬೆಂಗಳೂರು ಕಡೆ. ಯಾಕಂದರೆ ಇವಾಗ ಬಿಟ್ಟರೆ 2:30ಗೆ ರೀಚ್ ಆಗ್ತೀನಿ ನಾನು ಬೆಂಗಳೂರಿಗೆ. ರೀಚ್ ಆಗಿಬಿಟ್ಟು ಮತ್ತೆ ಅವ್ರನ್ನ ಕರ್ಕೊಂಡು ಹೋಗ್ಬೇಕಂತ ನೋಡಿದ್ರೆ ನೈಸ್ ರೋಡಲ್ಲಿ ಹಡಗು ತಂದು ನಿಲ್ಲಿಸ್ಬಿಟ್ಟವ್ರೆ. ಏನಪ್ಪ ಸ್ವಾಮಿ, ನೀರು ಮೇಲೆ ಓಡೋ ಹಡಗು ಬಂದು ರೋಡಲ್ಲಿ ನಿಂತೈತೆ ಅಂತ ನೋಡಿಕೊಂಡು ಅಲ್ಲಿಂದ ಬಂದು ಮತ್ತೆ ಮನೇಲಿ ರೆಡಿ ಆಗ್ಬಿಟ್ಟು ಅವನ್ನ ಪಿಕಪ್ ಮಾಡಿಕೊಂಡು ನಾವು ಹೊರಟ್ವಿ ಪರ್ಸ್ನಲ್ ಡ್ಯೂಟಿ ಹೊಸಕೋಟೆ ಕಡೆ ಮದುವೆಗೆ. ಮತ್ತು ಅಲ್ಲಿಂದ ಬಂದು ಅವ್ರನ್ನ ಕರ್ಕೊಂಡೋಗಿ ಹೊಸಕೋಟೆಯಲ್ಲಿ ಚೌಟ್ರಿ ಹತ್ರ ಡ್ರಾಪ್ ಮಾಡಿಬಿಟ್ಟು ನಾವು ನಿದ್ದೆ ಮಾಡೋಣ ಅಂತ ಮಲ್ಕೊಂಡ್ವಿ. ಯಾಕಂದರೆ ನಿದ್ದೆ ಇಲ್ಲ 2 ದಿವಸದಿಂದ. ಮತ್ತು ಅವ್ರು ಮುಗಿಸ್ಕೊಂಬರೋಷ್ಟೊತ್ತಿಗೆ 10-11 ಗಂಟೆ ಆಗೋಯ್ತು. ಮತ್ತು ಅವನ್ನ ರಿಟರ್ನ್ ಕರ್ಕೊಂಡು ವರ್ತೂರಲ್ಲಿ ಬಂದರೆ ಜಾತ್ರೆ ಇತ್ತು. ನೋಡಿದ್ರೆ ತೇರು ಗೀರೆಲ್ಲ ರೆಡಿ ಮಾಡಿದರು. ಅಲ್ಲೇ 12 ಗಂಟೆ ಆಗೋಯ್ತು. ಶಿಸ್ತಾಗಿ ಅವ್ರನ್ನ ಡ್ರಾಪ್ ಮಾಡಿ ಮನೆ ಕಡೆ ಹೊರಟ್ವಿ ನಾವು.